Hi hello ಎಲ್ರಿಗೂ ನಮಸ್ಕಾರ. So welcome back to my YouTube channel. ಮೊದಲಿಗೆ ವ್ಲಾಗ್ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ಸ್ ನೋಡೋರಿಗೆ ಗೊತ್ತಿರುತ್ತೆ, ನಮ್ಮ ಅಪ್ಪುಗೆ ಮುಡಿ ಕೊಡಿಸ್ಬೇಕಾಗಿತ್ತು. ಸೊ ಮುಡಿ ಕೊಡಿಸೋದು ಬಂದು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ನಂಜನಗೂಡು, ನಮ್ಮ ಅಮ್ಮ ಅವರ ಮನೆ ದೇವರು. ಸೊ ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿರುವಂಥ ದೇವಸ್ಥಾನ ನಂಜನಗೂಡು. ಮೈಸೂರು ಕಡೆ ಆಗಿರೋದ್ರಿಂದ ಸ್ವಲ್ಪ ಬೇಗ ಹೋದರೆ ಬೇಗ ಬರ್ಬೋದು ಅಂತ ಹೇಳಿ 5 ಗಂಟೆ ಅಷ್ಟರಲ್ಲೆಲ್ಲ ಎಲ್ಲ ಮುಗಿಸ್ಕೊಂಡು ರೆಡಿ ಆದ್ವಿ. ಬಟ್ ಹೊರಡೋ ಅಷ್ಟರಲ್ಲಿ 5:30 ಆಗೋಗ್ಬಿಟ್ಟಿತ್ತು. ನಾವು ಏನು ಅಂದ್ಕೊಂಡಿರ್ತೀವೋ ಅದಕ್ಕೆ ಹಾಫ್ ಆನ್ ಅವರ್ ಲೇಟೇ ಆಗಿಬಿಡುತ್ತೆ. 5 ಗಂಟೆ ಅಂದ್ಕೊಂಡ್ರೆ 5:30 ಆಗಿಬಿಟ್ಟಿರುತ್ತೆ. ಅದು ಹೇಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ನಾನು ಕೂಡ 4 ಗಂಟೆಗೆಲ್ಲ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆಲ್ಲ ದೀಪ ಹಚ್ಚಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಹೊರಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಮನೆ ಬಿಟ್ಟಾಗ ಕರೆಕ್ಟಾಗಿ 5:30 ಆಗಿತ್ತು. ಇನ್ನು ಅಮ್ಮನ ಮನೆ ಹತ್ರ ನಾವು ಹೋಗಿ ಅವ್ರನ್ನೂ ಎಲ್ಲ ಪಿಕ್ ಮಾಡಿ ಹೊರಟ್ವಿ. So almost Mysuru road reach ಆಗೋ ಅಷ್ಟರಲ್ಲೇ 6 o'clock ಆಗಿಬಿಟ್ಟಿತ್ತು.
ಲೈಟ್ ನೋಡಲ್ಲಿ.
ಯಾವ ಕಡೆ ಹೋಗೋಣ? 1 2 3 4 5.
ನೋಡು. ರಾಮ ಪೂರ್ವ ಸಂಧ್ಯಾ
ಇನ್ನು ನಮ್ಮ ಅಪ್ಪುಗೆ ತುಂಬಾ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿತ್ತು. ಆ ಕಾರು ಹತ್ತದಾಗಿಂದನೂ ಅವ್ನಿಗೆ ಅದೇ ರೀತಿ ಪಾಪ ವಾಮಿಟ್ ಮಾಡಿಕೊಂಡೇ ಬಂದ. ಸೊ ಗೊತ್ತಿರೋದ್ರಿಂದ ಕವರೆಲ್ಲ ತೊಗೊಂಡು ಹೋಗಿದ್ವಿ, ಹಾಗಾಗಿ ಸ್ಟಾಪ್ ಕೊಡೋವಂಥ ಅವಶ್ಯಕತೆ ಏನು ಬರಲಿಲ್ಲ.
ರಾಜ ವಾಂತಿ ಮಾಡಿ ಮಾಡಿ
ನೋಡಕ್ಕಾಗ್ತಾ ಇಲ್ಲ.
ಹೆಂಗಾಗಿದ್ದಾನೆ ಅಂತ ನೋಡಿ. ಅಯ್ಯೋ ಪಾಪ.
ಇಲಿ ಕೊಡಿ ನಮ್ನ.
ಅಲ್ಲ, ಮನೇಲಿದ್ರೆ ಹುಲಿ, ಕಾರಲ್ಲಿದ್ರೆ ಹಿಲಿ.
ಇದೇ ನಮ್ಮ
ಅಲ್ಲ.
ವಾಮಿಟ್ ಮಾಡಿ ಮಾಡಿ ಯಾಕೋ ಸ್ಟ್ರೈನ್ ಆಗಿಬಿಟ್ಟಿದ್ದ ಪಾಪ. ಆ್ಯಕ್ಚುಲಿ ಬೆಳಗ್ಗೆ ಎದ್ದಾಗಿಂದ ಏನೂ ಕೂಡ ಕುಡಿಸೂ ಇಲ್ಲ, ಅಂದರೆ ಒಂದು ಹಾಲು ಕುಡಿಯೋ ಅಭ್ಯಾಸ ಎಲ್ಲ ಏನಿಲ್ಲ ಅಪ್ಪುಗೆ. ಆದರೂ ಅದೇನೋ ಜರ್ನಿ ಸ್ಟಾರ್ಟ್ ಆಗ್ತಿದ್ದಂಗೆ ವಾಮಿಟಿಂಗ್ ಸೆನ್ಸೇಷನ್ ಅನಿಸ್ಬಿಡುತ್ತೆ ಅವನಿಗೆ, ವಾಮಿಟ್ ಮಾಡ್ತಾನೆ ಇರ್ತಾನೆ. ಸೊ ಹಾಗಾಗಿ ಗೊತ್ತಿರೋದ್ರಿಂದ ಕವರೆಲ್ಲ ತಂದಿದ್ವಿ. ಇನ್ನು ಸ್ಟಾಪ್ ಕೊಟ್ಕೊಂಡು ಹೋಗಬೇಕು ಅಂತಂದರೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮನೆಯವರು ರೇಗಿಸ್ತಾ ಇದ್ರು ವಾಮಿಟ್ ಮಾಡೋದನ್ನು, ಒಂದು ಸೌಂಡ್ ಮಾಡೋದನ್ನು, ಅದಕ್ಕೆ ನಗ್ತಾ ಇದ್ದಾನೆ. ಇನ್ನು ಸ್ಟಾಪ್ಗೂ ವಾಮಿಟ್ ಮಾಡೋ ರೀತಿ ಮಾಡ್ತಾಯಿದ್ದ. ಬಿಡದಿ ಒಂದು, ರಾಮನಗರ ಒಂದು ಸತಿ, ಮತ್ತು ಚನ್ನಪಟ್ಟಣ ಒಂದು ಸತಿ, ಈ ರೀತಿ. ಅದನ್ನೇ ಕಾರಲ್ಲಿ ತಮಾಷೆ ಮಾಡಿಕೊಂಡು ಸ್ಟಾಪ್ಗೂ ವಾಮಿಟ್ ಮಾಡ್ತಿದ್ಯಲ್ಲ ಅಂತ ತಮಾಷೆ ಮಾಡ್ಕೊಂಡು ಬಂದ್ವಿ. ನಂಜನಗೂಡು ಹತ್ತತ್ರ ಹೋಟೆಲ್ಗೆ ನಿಲ್ಲಿಸಿದ್ವಿ ಟಿಫನ್ ಮಾಡೋಣ ಅಂತ ಹೇಳಿ. ಇನ್ನು ಲೇಟ್ ಆಗಿಬಿಡುತ್ತೆ, ಸೊ ಹಾಗಾಗಿ ದರ್ಶನಕ್ಕೆಲ್ಲ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಜನ ಹೇಗಿರ್ತಾರೋ ಏನೋ ಗೊತ್ತಿಲ್ಲ. ಇನ್ನು ಹತ್ತತ್ರ ಹೋದಾಗ ಅಲ್ಲೂ ಹೋಟೆಲ್ಸ್ ಇರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಹಾಗಾಗಿ ಟಿಫನ್ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಹೋಟೆಲ್ ಹತ್ರ ನಿಲ್ಲಿಸಿದ್ವಿ.
ಹಾಯ್ ಮಾಡು, ನೀಟಾಗಿ ಮಾಡು.
ನಿನ್ ಕೂದಲೆಲ್ಲ ಎಲ್ಲೋಗುತ್ತೆ ಇವತ್ತು? ಆಫೀಸ್ ಹೋಗುತ್ತಾ? ನಂಜನಗೂಡು ಎಲ್ಲೋಗ್ತಾ ಇದೀವಿ ನಾವು? ಹೇಳು ಅಪ್ಪು,
ನಂಜನಗೂಡು ಅಂತ ಹೇಳು ಮಗನೇ.
ಎಲ್ಲೋಗ್ತಾ ಇದೀವಿ ನಾವು? ಹೌದಾ?
ಭಾನುವಾರ ಆಗಿರೋದ್ರಿಂದ ಎಲ್ಲಿ ಜನ ಜಾಸ್ತಿ ಆಗಿಬಿಡ್ತಾರೋ ಅನ್ನೋದೇ ನಮ್ಮ ತಲೆಯಲ್ಲಿ ಇದ್ದಿದ್ದು. ಸೊ ಹಾಗಾಗಿ ಬೇಗನೆ ಟಿಫನ್ ಮಾಡಿ ಹೊರಡಬೇಕಾಗಿತ್ತು. ಎಲ್ಲ ಆರ್ಡರ್ ಮಾಡಿಬಿಟ್ಟು ಸುಮ್ಮನೆ ಕೂತಿದ್ವಿ. ಸೊ ಇಡ್ಲಿ ವಡೆನೇ ಆರ್ಡರ್ ಮಾಡಿದ್ವಿ.
ಯಾವ್ದು ಮಾಡಬೇಕು? ಸಿಂಗಲ್ ಇಡ್ಲಿ
ಅಲ್ಲಿ ವಡೆ ತಿನ್ಸ್ಬೇಡ.
ಇಲ್ಲಿ ಇಡ್ಲಿ ತಗೊಳ್ಳಿ, ಇದು ಒಂದು ಸಿಂಗಲ್ ಇಡ್ಲಿ ವಡೆ ಡಿಪ್ ಮಾಡಿ.
ಇದು
ಇನ್ನು ಅಪ್ಪುಗೆ ಟಿಫನ್ ಮಾಡ್ಸೋಕೆ ಹೋಗಿಲ್ಲ, ಅವ್ನು ಆ್ಯಕ್ಚುಲಿ ಬೇಡ ಅಂತಿದ್ದ. ಮತ್ತೆ ಇಲ್ಲಿ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೋ ಅಂತ ಅಂದ್ಬಿಟ್ಟು ಹೇಗಿದ್ರು ಮುಡಿ ಕೊಡಿಸ್ತೀವಲ್ಲ ಆ ಟೈಮಲ್ಲಿ ತಿನ್ನಿಸ್ಬಿಡೋಣ ಅಂತ ಹೇಳಿ ಪಾರ್ಸಲ್ ತೊಗೊಂಡ್ವಿ. ಮುಡಿ ಕೊಡಿಸಿ ಇನ್ನು ದೇವ್ರ ದರ್ಶನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಏನಾದ್ರು ಜೀರ್ಣ ಆಗಿರುತ್ತೆ, ಹೇಗಿದ್ರು ಜರ್ನಿ ಇರಲ್ವಲ್ಲ ಅಂತ ಅಂದ್ಕೊಂಡು ಅವನೊಬ್ಬಂಗೆ ಮಾತ್ರ ಪಾರ್ಸಲ್ ತೊಗೊಂಡು ಎಲ್ಲರೂ ಟಿಫನ್ ಮಾಡಿ ಹೊರಟ್ವಿ. ಹೋಟೆಲಲ್ಲಿ ಆಟ ಆಡ್ಕೊಂಡಿದ್ದ, ನಿಲ್ಸಿದ ತಕ್ಷಣ ಓಡೋಗಿ ಟೇಬಲ್ ಮೇಲೆ ಚೇರ್ ಮೇಲೆಲ್ಲ ಹತ್ತೋದು ಇಳಿಯೋದು, ಆಟ ಆಡ್ಕೊಂಡು ಚೆನ್ನಾಗಿದ್ದ. ಮತ್ತೆ ಕಾರ್ ಹತ್ತದೆ ಆದಂಗೆ ಮುಖ ಸಪ್ಪೆ ಮಾಡ್ಕೊಂಡ್ಬಿಟ್ಟಿದ್ದ. ಅದೇನೋ ಗೊತ್ತಿಲ್ಲ ಅವನಿಗೆ, ಪಾಪ ಭಯನೋ ಏನೋ ಗೊತ್ತಿಲ್ಲ. ಜರ್ನಿ ಸ್ಟಾರ್ಟ್ ಆಗ್ತಿದ್ದಂಗೆ ಒಂಥರ ಡಲ್ ಆಗಿಬಿಡ್ತಾನೆ. ಆಮೇಲೆ ಮತ್ತೆ ಚೆನ್ನಾಗಿ ನಗ್ನಗ್ತಾ ಓಡಾಡ್ಕೊಂಡಿರ್ತಾನೆ.
ಅಲ್ಲಿ ಎಷ್ಟು ಕಳ್ಕಳಿಯಾಗಿದ್ದ,
ಹೋಟ್ಲಲ್ಲಿ ಫುಲ್ಲು ಓಡಾಡ್ಕೊಂಡು ಆಟ ಆಡ್ಕೊಂಡು ಈಗ ವಾಯ್ಸೇ ಇಲ್ಲ.
ಝೂಮಲ್ಲಿ ಓಡಾಡ್ತಾ ಇದ್ದ. ನಿಂಗೆ
ಅಲ್ಲ, ಕಡ್ಕೋಳ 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 ಅಂತನಾ?
ಆಲ್ಮೋಸ್ಟ್ ಒಂದು 2 ಅವರ್ಸ್ ಅಷ್ಟೊತ್ತಿಗೆಲ್ಲ ನಂಜನಗೂಡಿಗೆಲ್ಲ ರೀಚ್ ಆದ್ವಿ. ಹಾಗೆಯೇ ವರ್ಷ ವರ್ಷ ಅಂದರೆ ಪ್ರತಿ ವರ್ಷ ವರ್ಷಕ್ಕೆ ಒಂದು ಸತಿನಾದ್ರೂ ಆ ದೇವಸ್ಥಾನಕ್ಕೆ ಬಂದು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಈ ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ಹಾಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಏನಿದೆ ಇದೆರಡೂ ನಮ್ಮ ಅಪ್ಪನ ಮನೆ ದೇವರು. ಸೊ ಚಿಕ್ಕ ಕುಡಿಯಿಂದಾಗಿಂದನೂ ಅಷ್ಟೇ ನನಗೆ ಇದೆರಡು ದೇವಸ್ಥಾನಕ್ಕೆ ಹೋಗಬೇಕು ಅಂದರೂ ಏನೋ ಒಂಥರ ಖುಷಿ ಇರ್ತಿತ್ತು. ಈಗಲೂ ಅದೇ ರೀತಿ ಅನಿಸುತ್ತೆ ನನಗೆ. ಹಾಗೆ ಎರಡು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೂ ಕೂಡ ನನಗೆ ಮನಸ್ಥಿತಿ ಏನೋ ಒಂಥರ ಸಮಾಧಾನ ಅನ್ನಿಸ್ತಾ ಇರುತ್ತೆ. ಮೊದಲಿಗೆ ಮುಡಿ ಕೊಡ್ಸೋಣ ಅಂತ ಹೇಳಿ ಟೋಕನೆಲ್ಲ ತೊಗೊಂಡಿದ್ವಿ. ಆ ಕಡೆ ಈ ಕಡೆ ಮಕ್ಕಳೆಲ್ಲ ಕಿರ್ಚಾಡೋದನ್ನು ನೋಡ್ಬಿಟ್ಟು ಅವನು ಕೂಡ ಸ್ವಲ್ಪ ಭಯಪಟ್ಕೊಂಡಿದ್ದ. ಹಾಗೂ ಏನು ಅಷ್ಟೊಂದೇನು ಅಳ್ಳಿಲ್ಲ, ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಅತ್ತ ಅಷ್ಟೇ, ಆಮೇಲೆ ಈಸಿಯಾಗಿ ಮಾಡಿಸ್ಕೊಂಡ. ಚಳಿಗಾಲ ಆಗಿರೋದ್ರಿಂದ ಇನ್ನು ಫ್ಲಾಸ್ಕಲ್ಲಿ ಅಂದರೆ ಒಂದು 2-3 ಫ್ಲಾಸ್ಕಲ್ಲಿ ಬಿಸಿನೀರನ್ನ ಕೂಡ ಕಾಯಿಸ್ಕೊಂಡು ತೊಗೊಂಬಂದಿದ್ವಿ. ಸೊ ಹಾಗಾಗಿ ಅವನಿಗೂ ಕೂಡ ಸ್ನಾನ ಮಾಡಿಸೋದಕ್ಕೆಲ್ಲ ಈಸಿ ಆಯಿತು. ಇನ್ನು ಅಲ್ಲಿ ಬಿಸಿನೀರು ಫೆಸಿಲಿಟೀಸ್ ಎಲ್ಲ ಏನು ಇರೋದಿಲ್ವಲ್ಲ, ಸೊ ಹಾಗಾಗಿ ಫ್ಲಾಸ್ಕಲ್ಲಿ ನೀರು ತೊಗೊಂಡು ಹಾಗೆ ಒಂದು ಜಗ್ ತೊಗೊಂಡೆಲ್ಲ ಹೋಗಿದ್ವಿ. ಸೊ ಅದೆಲ್ಲ ತೊಗೊಂಡೋಗಿದ್ರಿಂದ ಕೆಲಸ ಸುಲಭ ಆಯಿತು.
ಕೂತ್ಕೋಬೇಕು, ಅಳಬಾರ್ದು, ನಾವೆಲ್ಲ ಇಲ್ವಾ? ಏನಾಗಲ್ಲ.
ಮುಡಿಯೆಲ್ಲ ಆದ ನಂತರ ಅಪ್ಪುಗೆ ಹೊಳೆ ಹತ್ರನೇ ಸ್ನಾನ ಎಲ್ಲ ಮಾಡಿಸ್ಕೊಂಡು ರೆಡಿ ಮಾಡಿಸಿ ನಾವು ದೇವಸ್ಥಾನ ಹತ್ರ ದರ್ಶನಕ್ಕೆ ಅಂತ ಹೇಳಿ ಬಂದ್ವಿ. ಆಲ್ಮೋಸ್ಟ್ ತುಂಬ ಜನನೇ ಬರ್ತಾಯಿದ್ರು. ಭಾನುವಾರ ಬೇರೆ ಆಗಿತ್ತು. ಹಾಗೆಯೇ ಈ ಅಯ್ಯಪ್ಪ ಸ್ವಾಮಿ ಏನು ಮಾಲೆ ಹಾಕ್ಕೊಂಡಿರ್ತಾರೆ, ಮತ್ತು ಓಂ ಶಕ್ತಿ ಮಾಲೆ ಹಾಕ್ಕೊಂಡಿರೋರು, ಇವ್ರದ್ದೇ ಜಾಸ್ತಿ ಗಾಡಿಗಳು, TT ಮತ್ತು ಮಿನಿ ಬಸ್ಸಲ್ಲೆಲ್ಲ ತುಂಬ ಅವರೇ ಇದ್ದರು. ಸೊ ನಾವು ಹಾಗೂ ಅಂದ್ಕೊತಿದ್ವಿ ಎಲ್ಲಿ ಜನ ಜಾಸ್ತಿ ಇರ್ತಾರೋ ಏನೋ, ಕ್ಯೂ ನಿಂತ್ಕೋಬೇಕಾಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಟೈಮು 9:30 ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟು ಜನ ಇದ್ದರು ದೇವಸ್ಥಾನದ ಮುಂದೆನೇ. ತುಂಬ ಜನ ದರ್ಶನಕ್ಕೆ ಹೋಗೋರು ಇದ್ದರು, ಹಾಗೆ ದರ್ಶನ ಮುಗಿಸ್ಕೊಂಡು ತುಂಬ ಜನ ಬರ್ತಾಯಿದ್ರು ಕೂಡ. ಇನ್ನು ನಾವು ಕೂಡ ಬೇಗನೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬರಬೇಕಾಗಿತ್ತು. ಇನ್ನು ದರ್ಶನಕ್ಕೆ ಅಂತ ಹೇಳಿ ಹೊರಟ್ವಿ. ದೇವರಿಗೆ ಪೂಜೆ ಸಾಮಾನು ಹಾಗೆ ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದ್ವಿ. ಇನ್ನು ಲೈಟಾಗಿ ಜಿಡಿ ಕೂಡ ಬರ್ತಾಯಿತ್ತು. ಸೊ ನೋಡ್ತಾ ಇರ್ಬೋದು, ನೆಲೆಲ್ಲ ಯಾವಾಗಷ್ಟು ಮಳೆ ಥರ ಬರ್ತಾಯಿತ್ತು, ಜಿಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಸೊ ದರ್ಶನ ಮುಗಿಸ್ಕೊಂಡು ಬಂದೆ. ಇನ್ನು ಪ್ರಸಾದ ಬಿಲ್ವಪತ್ರೆ ಏನಿರುತ್ತೆ ಅದು ಪ್ರಸಾದದ ರೂಪದಲ್ಲಿ ಸಿಕ್ತು. ಸೊ ಖುಷಿ ಆಯಿತು. ಇನ್ನು ಗರ್ಭಗುಡಿ ಲೆಫ್ಟ್ ಸೈಡಲ್ಲಿ ಚಂಡಿಕೇಶ್ವರ ಸ್ವಾಮಿ ಅಂತ ನೋಡಿರ್ತೀರ ಅಂದ್ಕೊಳ್ತೀನಿ. ಅದ್ರ ಮೇಲ್ಗಡೆ ಈ ಥರ ಓಪನ್ ಏನು ಕೊಟ್ಟಿರ್ತಾರೆ ಆ ಸ್ಪೇಸಲ್ಲಿ ಬಿಲ್ವಪತ್ರೆ ಮರ ಗೋಪುರದಿಂದ ಬೆಳೆದಿರೋದು ಕಾಣುತ್ತೆ. ಸೊ ನೋಡ್ತಿರ್ಬೋದು. ಹಾಗೆಯೇ ಇನ್ನೊಂದು ಕಡೆ ಬಿಳಿ ಶಿವಲಿಂಗನ ಕೆತ್ತನೆ ಮಾಡಿದ್ದಾರೆ ಗೋಪುರದ ಮೇಲೆ ಇರುವಂಥದ್ದು. ಅದು ಯೂಶ್ವಲಿ ನೋಡಿರಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ನೀವು ಕೂಡ ನೋಡಿ. ಬಿಳಿ ಶಿವಲಿಂಗ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಅಂತ ಅಂದ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು, ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಸೊ ಎರಡನ್ನೂ ಕೂಡ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ ದರ್ಶನ ಮಾಡಿಕೊಂಡು ಹಾಗೆ ಕೈ ಮುಗಿದ್ಬಿಟ್ಟು ಹೊರಗಡೆ ಬಂದ್ವಿ. ಇನ್ನು ದೇವಸ್ಥಾನ ಹೊರಗಡೆ ಕ್ಯೂ ಅಂತೂ ಸಿಕ್ಕಾಪಟ್ಟೆ ನಿಂತಿದ್ರು. ದೇವ್ರ ದರ್ಶನಕ್ಕೆ ಅಂತ ಹೇಳಿ ತುಂಬಾ ಜನ ಸೇರಿದರು. ಇನ್ನು ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಒಳಗಡೆ ಇರುವಂಥ ದೇವಸ್ಥಾನಗಳೆಲ್ಲ ನೋಡಿಕೊಂಡು ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆ ಈ ದೇವಸ್ಥಾನಕ್ಕೆ ಬ್ಲೈಂಡ್ಸ್ ಗ್ರೂಪ್ ಬಂದಿದ್ದರು. ಅವರೆಲ್ಲ ಎಷ್ಟು ಚೆನ್ನಾಗಿ ಕೋಆರ್ಡಿನೇಷನ್ ಇತ್ತು ಅಂದರೆ ಅವ್ರ ಮಧ್ಯೆ ಒಬ್ರಿಗೊಬ್ರು ಹೆಗಲ ಮೇಲೆ ಕೈ ಇಟ್ಕೊಂಡು ಅಥವಾ ಕೈ ಕೈ ಇಟ್ಕೊಂಡು ನೀಟಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು ಹೊರಗಡೆ ಕೂತ್ಕೊಂಡು ಶಿವನಾಮ ಸ್ಮರಣೆ ಮಾಡ್ತಾಯಿದ್ರು, ಗೊತ್ತಿರುವಂಥ ಗೀತೆಗಳನ್ನೆಲ್ಲ ಹಾಡಿಕೊಂಡು. ನಮಗೆ ಯೂಶ್ವಲಿ ಗೊತ್ತಿರುತ್ತೆ ದೇವ್ರು ಯಾವ ರೂಪ ಇರುತ್ತೆ ಹೇಗೆ ಏನು ಅಂತ ಅಂದ್ಬಿಟ್ಟು, ಬಟ್ ಬ್ಲೈಂಡ್ಸಿಗೆ ಗೊತ್ತಿರೋದಿಲ್ಲ. ಬಟ್ ಮನಸ್ಸಲ್ಲೇ ಅವರು ದೇವ್ರ ಈ ರೀತಿ ಇರ್ಬೋದು ಅಂತ ಅವರೊಂದು ಸೃಷ್ಟಿ ಮಾಡಿಕೊಂಡು ದೇವ್ರನ್ನ ಮನಸ್ಸಲ್ಲೇ ಆರಾಧಿಸ್ತಾರೆ ಅಂತ ಅಂದರೆ ನೋಡಿ ನಿಜವಾಗ್ಲೂ ನಿಜಕ್ಕೂ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿ ಅವ್ರು ಕೂತ್ಕೊಂಡು ದೇವ್ರ ನಾಮ ಸ್ಮರಣೆ ಮಾಡ್ತಾಯಿದ್ರು. ದಕ್ಷಿಣ ಕಾಶಿ ಅಂತಲೇ ಹೆಸರು ಆಗಿರುವಂಥ ನಮ್ಮ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಪರಶುರಾಮನ ದೇವಸ್ಥಾನಕ್ಕೆ. ಸೊ ಗೊತ್ತಿಲ್ಲ ಅಂತ ಅಂದರೆ ನಿಯರ್ ಬೈ ನಂಜನಗೂಡು ದೇವಸ್ಥಾನದ ಹತ್ರನೇ, ಹತ್ತತ್ರ 1 ಕಿಲೋಮೀಟ್ರ್ ಆಗುತ್ತೇನೋ ಅಷ್ಟೇ, ಹತ್ತಿರದಲ್ಲೇ ಇರೋದು. ಕೇಳಿಕೊಂಡು ಕೂಡ ಹೋಗ್ಬೋದು, ಯಾರು ಬೇಕಾದ್ರೆ ಗೈಡ್ ಮಾಡ್ತಾರೆ. ಸೊ ಈ ಒಂದು ದೇವಸ್ಥಾನದಲ್ಲಿ ನಮ್ಮ ಕಷ್ಟ ಪರಿಹಾರಕ್ಕೆ ಅಂತ ಹೇಳಿ ಬೆಲ್ಲ ಮತ್ತು ಉಪ್ಪನ್ನು ನೀರಲ್ಲಿ ಬಿಡೋದು ಪ್ರತೀತಿ ಇದೆ. ನಂಜನಗೂಡಿಗೆ ಬಂದು ಸ್ವಾಮಿ ದರ್ಶನ ಮಾಡೋರು ಪರಶುರಾಮನ ದೇವಸ್ಥಾನಕ್ಕೆ ಬಂದು ಪರಶುರಾಮನ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಪ್ರತಿ ವರ್ಷ ನಾವು ಕೂಡ ನಂಜನಗೂಡಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ ತಕ್ಷಣ ಈ ಒಂದು ದೇವಸ್ಥಾನಕ್ಕೆ ಬಂದು ಪರಶುರಾಮನ ದರ್ಶನ ಮಾಡಿಕೊಂಡೆ ನಾವು ಹೋಗೋದು. ಹಾಗೆ ಈ ದೇವಸ್ಥಾನ ಫಸ್ಟು ಸ್ವಲ್ಪ ರಿನೋವೇಷನಲ್ಲಿತ್ತು, ಈಗೆಲ್ಲ ತುಂಬಾ ಚೆನ್ನಾಗಿ ರಿನೋವೇಟ್ ಮಾಡಿದ್ದಾರೆ. ಸೊ ನೋಡ್ತಿರ್ಬೋದು, ಇದೇ ನೀರು ಏನು ಹರಿತಾ ಇರುತ್ತೆ, ಇಲ್ಲಿಗೆ ಬಿಡಬೇಕು ಬೆಲ್ಲ ಮತ್ತು ಉಪ್ಪು ನಾವು ತಂದಿರುವಂಥದ್ದು. ಚೆನ್ನಾಗಿ ದೇವಸ್ಥಾನದ ರಿನೋವೇಟ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡ್ತಿರ್ಬೋದು. ಹಾಗೆಯೇ ನಮಗೂ ಕೂಡ ಗೊತ್ತಿತ್ತಲ್ವ, ಹಾಗಾಗಿ ನಾವು ಮನೆಯಿಂದನೇ ಅಂದರೆ ಆನ್ the way ಬರೋವಾಗಲೇ ಬೆಲ್ಲ ಮತ್ತು ಉಪ್ಪೆಲ್ಲ ತಂದಿದ್ವಿ. ಅದನ್ನು ಅಡಿಕೆ ತಟ್ಟೆಗೆಲ್ಲ ಇಟ್ಟು ನಾವು ಮನಸ್ಸಲ್ಲಿ ಬೇಡಿಕೆ ಮಾಡಿಕೊಂಡು ಅದನ್ನು ಪೂಜಾರ ಹತ್ರ ಕೊಟ್ಟರೆ ಅವರು ತೀರ್ಥ ಹಾಕಿಬಿಟ್ಟು ಕೊಡ್ತಾರೆ. ಸೊ ಅಲ್ಲಿಂದ ನಾವು ತೊಗೊಂಡು ಹೋಗಿ ಮನಸ್ಸಲ್ಲಿ ಕೇಳ್ಕೊಳ್ಬೇಕು, ನಮ್ಮ ಕಷ್ಟ ಎಲ್ಲ ಉಪ್ಪು ಮತ್ತು ಬೆಲ್ಲ ಕರಗೋ ಹಾಗೆ ಕರ್ಗೋಗ್ಲಿ, ನೀರಲ್ಲಿ ಕರಗೋ ಹಾಗೆ ಕರ್ಗೋಗ್ಲಿ ಅಂತ ಅಂದ್ಕೊಂಡು ಕೇಳ್ಕೊಂಡ್ಬಂದು ನಾವು ಅದನ್ನು ಹರಿತಾ ಇರೋ ನೀರಲ್ಲಿ ಬಿಡಬೇಕಾಗತ್ತೆ. ಮೊದಲಿಗೆ ಪರಶುರಾಮನ ದರ್ಶನ ಎಲ್ಲ ಮುಗಿಸ್ಕೊಂಡು ನಂತರ ಬೆಲ್ಲ ಮತ್ತು ಉಪ್ಪು ಏನು ತೊಗೊಂಡಿರ್ತೀವಿ ಅದಕ್ಕೆ ತೀರ್ಥ ಎಲ್ಲ ಹಾಕಿಸ್ಕೊಂಡು ಬಂದ್ವಿ. ನಂತರ ಇದನ್ನು ಹರಿಯೋ ನೀರಿಗೆ ಬಿಟ್ಬಿಟ್ಟು ಅಲ್ಲಿಂದ ನಾವು ಕೂಡ ಹೊರಟ್ವಿ. ಪರಶುರಾಮನ ದೇವಸ್ಥಾನದಿಂದ ದರ್ಶನ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಜ್ವಾಲಾಮುಖಿ ಶ್ರೀ ತ್ರಿಪುರ ಸುಂದರಿ ಅಮ್ಮ ಅಂತ ಹೇಳಿ, ಚಾಮುಂಡೇಶ್ವರಿ ತಂಗಿ ಅಂತ ಹೇಳಿ ಹೇಳೋದು. ಈ ಒಂದು ದೇವಸ್ಥಾನನೂ ಕೂಡ ಅಷ್ಟೇ, ಔಟರ್ ರಿಂಗ್ ರೋಡ್ ಏನು ಬರುತ್ತೆ, ನಂಜನಗೂಡಿಂದ ರಿಟರ್ನ್ ಬಂದಾಗ ಔಟರ್ ರಿಂಗ್ ರೋಡ್ ಸಿಗುತ್ತೆ, ಅಲ್ಲಿ ನಿಯರ್ ಬೈ ಇರುವಂಥ ದೇವಸ್ಥಾನ. ಸೊ ತುಂಬಾ ಹತ್ತಿರ ಆಗುತ್ತೆ ಹೋಗೋದಕ್ಕೆ ಕೂಡ. ಹಾಗೆಯೇ ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇಲ್ಲಿಗೂ ಕೂಡ ಬಂದ್ವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾಗಿತ್ತು, ಬಟ್ ಅಲ್ಲಿ ತುಂಬ ರಶ್ ಇರೋದ್ರಿಂದ ಮಧ್ಯಾಹ್ನದ ಮೇಲೆ ಸ್ವಲ್ಪ ಜನ ಫ್ರೀ ಆಗ್ತಾರೆ ಅಂತ ಹೇಳಿ ಗೊತ್ತಾಯಿತು. ಹಾಗಾಗಿ ಇಲ್ಲೂ ಕೂಡ ಹೇಗಿದ್ರು ಬರಬೇಕು ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಮೊದಲಿಗೆ ದರ್ಶನ ಮುಗಿಸ್ಕೊಂಡು ನಂತರ ಚಾಮುಂಡಿ ಬೆಟ್ಟಕ್ಕೆ ಲಾಸ್ಟ್ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಬಂದ್ವಿ. ಇಲ್ಲೂ ಕೂಡ ಅಷ್ಟೇ, ಈ ದೇವಸ್ಥಾನನೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ಕೂಡ ರಿನೋವೇಟ್ ಆಗ್ತಾಯಿತ್ತು ಅಂದ್ಕೊಂಡಿದ್ವಿ ನೆಕ್ಸ್ಟ್ ಬರೋ ಅಷ್ಟರಲ್ಲಿ ರಿನೋವೇಷನ್ ಎಲ್ಲ ಮುಗ್ದಿರುತ್ತೆ ಅಂತ ಹೇಳಿ. ಹಾಗೆಯೇ ಎಲ್ಲ ಕೆಲಸನೂ ಪೂರ್ಣ ಆಗಿತ್ತು, ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ ಕೂಡ. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಜ್ವಾಲಾಮುಖಿ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ಅಂತ ಹೇಳಿ ಈ ದೇವಸ್ಥಾನಕ್ಕೆ ನೀವು ಇದುವರೆಗೂ ಬಂದಿಲ್ಲ ಅಂತಾದರೆ ಆ ಕಡೆ ಹೋದಾಗ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಹಾಗೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗಬೇಕಾಗಿತ್ತಲ್ವ ಅಂತ ಹೇಳಿ ಹೊರಟ್ವಿ. ಹಾಗೆಯೇ ಈ ವ್ಲಾಗ್ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಹೇಳಿ ಇದು ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ meet in the next continuation vlog. Until then, thanks for watching.